ಎಲ್ರಿಗೂ ನಮಸ್ಕಾರ. ಹೇರ್ ಫಾಲ್ ಕಂಟ್ರೋಲ್ ಮಾಡುವ ಸಲುವಾಗಿ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಏನ್ ಹೇಳ್ತಾರೆ ಅಂತಂದ್ರೆ, ನಮಗೆ ಬಹಳಷ್ಟು ಹೇರ್ ಫಾಲ್ ಆಗ್ತಿದೆ, ನಾವು ತಲೆ ಸ್ನಾನ ಮಾಡಿದಾಗ ಪೂರಾ ಮೈ ತುಂಬಾ ಆಗಿರ್ಬೋದು ಹಾಗೂ ಕೈ ತುಂಬಾ ಆಗಿರ್ಬೋದು, ಎಲ್ಲ ಕಡೆ ಬರೀ ಕೂದಲೇ ಬರ್ತದೆ, ಬಹಳಷ್ಟು ತಲೆ ಕೂದಲು ಉದುರ್ತಾ ಇದೆ, ನಾವು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ನಾವು ಒಂದ್ ಗ್ಲಾಸ್ ಹಾಲಿನಲ್ಲಿ ನೀವು ಡೈಲಿ ನೈಟ್ ಒಂದ್ ಗ್ಲಾಸ್ ಹಾಲನ್ನ ನೀವು ತಗೊಂಡು ಅದರಲ್ಲಿ ಒಂದು ಮುಷ್ಟಿಯಷ್ಟು ಕಮಲದ ಬೀಜಗಳು ನೆನೆಯಲ್ಲಿ ಹಾಕಿ ಇಡಿ. ನೀವು ಒಂದು ಮುಷ್ಟಿ ಒಂದು ಗ್ಲಾಸ್ ಹಾಲಿನಲ್ಲಿ ನೀವು ಒಂದು ಮುಷ್ಟಿ ಕಮಲದ ಬೀಜಗಳನ್ನು ಹಾಕಿ ಚೆನ್ನಾಗಿ ನೆನೆಯಲು ಬಿಡಿ. ಬಿಟ್ಟ ನಂತರ ಒಂದು ತಾಸಿನ ನಂತರ ಡೈಲಿ ನೈಟ್ ಊಟದ ನಂತರ ನಾವು ಒಂದು ಗ್ಲಾಸ್ ಹಾಲು ಮತ್ತು ಕಮಲದ ಬೀಜಗಳು ನೆನೆಹಾಕಿದ್ದೇವಲ್ಲ, ಅದನ್ನ ನಾವು ಡೈಲಿ ನೈಟ್ ಸೇವಿಸೋದ್ರಿಂದ ಸತತವಾಗಿ ಎರಡರಿಂದ ಮೂರು ತಿಂಗಳು ನಾವು ಸೇವಿಸೋದ್ರಿಂದ ನಮಗೆ ಬಹಳಷ್ಟು ಕಾರಣಗಳಿಂದಾಗಿ ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು ಬಹಳಷ್ಟು ಕಾರಣಗಳಿಂದ ಹೇರ್ ಫಾಲ್ ಆಗ್ತಾ ಇರುತ್ತೆ. ನಮಗೆ ಕಮಲದ ಬೀಜ ಮತ್ತು ಹಸುವಿನ ಹಾಲು ಶುದ್ಧವಾದರೆ ನಮಗೆ ಕ್ಯಾಲ್ಸಿಯಂ ಸಿಗುತ್ತೆ ಮತ್ತು ನ್ಯೂಟ್ರಿಷನ್ ಸಿಗುತ್ತೆ, ಬಹಳಷ್ಟು ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಕಮಲದ ಬೀಜಗಳು ಮತ್ತು ಒಂದು ಗ್ಲಾಸ್ ಹಾಲಿನಲ್ಲಿ ಚೆನ್ನಾಗಿ ನೆನೆ ಹಾಕಿ ಒಂದು ತಾಸಿನ ನಂತರ ನೀವು ನೆನೆಹಾಕಿದ ಕಮಲದ ಬೀಜಗಳು ಹಾಲಿನಲ್ಲಿ ನೀವು ಡೈಲಿ ನೈಟ್ ಊಟದ ನಂತರ ಸೇವಿಸ್ತಾ ಬಂದಲ್ಲಿ ಸತತವಾಗಿ ಎರಡರಿಂದ ಮೂರು ತಿಂಗಳು ನಾವು ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನಮಗೆ ಕ್ಯಾಲ್ಸಿಯಂ ರೀಫಿಲ್ ಆಗುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮಲ್ಟಿ ನ್ಯೂರಾನ್ ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಮಲ್ಟಿವಿಟಮಿನ್ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಹೇರ್ ಫಾಲ್ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಯಾವುದೇ ರೀಸನ್ ಇಂದ ಹೇರ್ ಫಾಲ್ ಆಗ್ತಿದ್ರು ಕೂಡ ಒಂದು ಗ್ಲಾಸ್ ಹಾಲಿನಲ್ಲಿ ನೀವು ಕಮಲದ ಬೀಜಗಳು ಒಂದು ಮುಷ್ಟಿಯಷ್ಟು ಹಾಕಿ ನೆನೆಯಲು ಬಿಡಿ. ಬಿಟ್ಟ ನಂತರ ಒಂದು ತಾಸಿನ ನಂತರ ಡೈಲಿ ಊಟದ ನಂತರ ನಾವು ಸೇವಿಸ್ತಾ ಬಂದಲ್ಲಿ ಸತತವಾಗಿ ಎರಡರಿಂದ ಮೂರು ತಿಂಗಳು ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನಮಗೆ ಹೆಣ್ಣು ಮಕ್ಕಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಇಬ್ಬರಿಗೂ ಕೂಡ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.